ಸಿಂಹಾದ್ರಿ ಸಿನಿಮಾದಲ್ಲಿ ನಟಿಸಿದಂಥ, ಸಾಕಷ್ಟು ಹೆಸರು ಮಾಡಿದಂಥ ನಟಿ ಯಾಮಿನಿ ಅಂತಲೇ ಹೆಸರು ಮಾಡಿದಂಥ ಕನ್ನಡ ಚಿತ್ರರಂಗದಲ್ಲಿ ಭಾನುಪ್ರಿಯ ಅವ್ರಿಗೆ ನಿಜಕ್ಕೂ ಆಗಿರೋದು ಏನು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದೆ. ಭಾನುಪ್ರಿಯ ಅವರು ಆಗಿನ ಕಾಲದಂತೂ ತುಂಬಾ ಸಿನಿಮಾಗಳನ್ನ ನಟಿಸ್ಕೊಂಡು ಬಂದರು. 1990ರಿಂದನೂ ಕೂಡ ಸುಮಾರು 2019ರ ತನಕ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡದಲ್ಲೂ ಸುಮಾರು 30ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಒಟ್ಟಾರೆಯಾಗಿ 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ಹೆಗ್ಗಳಿಕೆ ಅವರಿಗೆ ಸೇರ್ತದೆ. ಸೌತ್ ಇಂಡಿಯಾದಲ್ಲಿ ಒಳ್ಳೆಯ ಹೆಸರು ಮಾಡಿರುವಂಥ ನಟಿ ಭಾನುಪ್ರಿಯ ಅವರು ಇಂದಿನ ಸ್ಥಿತಿ ನಿಜಕ್ಕೂ ಕೂಡ ತುಂಬಾ ಬೇಸರವಾಗುತ್ತೆ. ಯಾಕೆಂದರೆ ಅವರಿಗೆ ತೀವ್ರವಾದ ಮರುವಿನ ಕಾಯಿಲೆ ಎದುರಾಗಿದೆಯಂತೆ. ಇದರಿಂದ ಅವರಿಗೆ ಅವಕಾಶಗಳ ಕೊರತೆಯೂ ಕೂಡ ಎದುರಾಗಿದೆ. ಯಾರೂ ಕೂಡ ಅವ್ರಿಗೆ ಅವಕಾಶವನ್ನು ಕೊಡುತ್ತಿಲ್ಲ. ಯಾಕೆಂದರೆ ಈಗ ಮಾತಾಡಿದ ಮಾತನ್ನೇ 5 ನಿಮಿಷಕ್ಕೆ ಮರೀತಿದ್ದಾರಂತೆ. ಅದರಿಂದ ಅವಕಾಶ ಕೊಡಲು ಸಾಧ್ಯವಾಗುತ್ತಿಲ್ಲ ಅಂತ ಕೂಡ ಕೆಲ ಸಿನಿಮಾ ವಲಯಗಳಲ್ಲಿ ಮಾತಾಡುತ್ತಿದ್ದಾರೆ. ಇನ್ನು ನಟಿ ಭಾನುಪ್ರಿಯ ಅವರ ಅವಕಾಶಗಳು ಇಲ್ಲದೆ, ಇನ್ನೊಂದು ಕಡೆ ಗಂಡ ತೀರಿ ಹೋದ ನಂತರ ಈ ಥರ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ಎಂಬ ಮಾತು ಕೇಳಿ ಬರ್ತಾ ಇದೆ.